ಬೆಳಗಾವಿಯಲ್ಲಿ ನಡೀತಿರುವಂಥ ಅಧಿವೇಶನದಲ್ಲಿ ನಮ್ಮ ಪಕ್ಷದ ನಾಯಕರಾದಂಥ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಸಿ ಟಿ ರವಿಯವರನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಕಾನೂನು ಬಾಹಿರವಾಗಿ ಯಾವುದೇ ಒಂದು ತಪ್ಪು ಇಲ್ಲದೆ ಕೂಡ ಯಾವುದೇ ಒಂದು ಕೆಟ್ಟ ಶಬ್ದ ನಾನು ಉಪಯೋಗ ಮಾಡಿಲ್ಲ, ತನಿಖೆ ಆಗಲಿ ಅಂತನ್ನುವ ಮಾತನ್ನು ಇವತ್ತು ಸಿ ಟಿ ರವಿ ಹೇಳಿದಂಥ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಇವತ್ತು ದ್ವೇಷದ ರಾಜಕಾರಣದಿಂದ, ಒಂದು ದ್ವೇಷದ ಮನೋಭಾವನೆಯಿಂದ ಇವತ್ತು ನಮ್ಮ ನಾಯಕರಾದಂಥ ಸಿ ಟಿ ರವಿಯನ್ನು ಇವತ್ತು ಬಂಧನ ಮಾಡಿ ಜೈಲಿಗೆ ಕಳಿಸುವಂಥ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಭಾರತೀಯ ಜನತಾ ಪಕ್ಷ ಇವತ್ತು ಈ ನಡೆಯನ್ನು ಇವತ್ತು ತೀವ್ರವಾಗಿ ನಾವೆಲ್ಲರೂ ಭಾರತೀಯ ಜನತಾ ಪಕ್ಷದ ಕಲಬುರಗಿ ಕಲಬುರಗಿ ಜಿಲ್ಲೆಯ ನಮ್ಮೆಲ್ಲ ನಾಯಕರು ಸೇರಿಕೊಂಡು ಇವತ್ತು ಈ ಘಟನೆಯನ್ನು ಖಂಡನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಒಬ್ಬ ವಿಧಾನ ಅವರೊಬ್ಬರು ಕೂಡ ಇವತ್ತು ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಯಾವಾಗಲೂ ಕೂಡ ಸಿ ಟಿ ರವಿಯವರು ಯಾವುದೇ ಒಂದು ಸಂದರ್ಭದಲ್ಲಿ ಮಾತನಾಡಬೇಕಂತಂದರೆ ಯಾರ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ವ್ಯಕ್ತಿ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ಭಾಷೆ ಬಗ್ಗೆ ಆಗಿರ್ಬೋದು, ಯಾವುದೇ ಮಾತಾಡಬೇಕಂತಂದರೆ ಬಹಳ ಅಳೆದು ತೂಗಿ ಒಬ್ಬ ಪ್ರಬುದ್ಧ ನಾಯಕನಾಗಿ ಇವತ್ತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದಂಥ ವ್ಯಕ್ತಿ ಯಾರ ಬಗ್ಗೆ ಕೂಡ ಇಲ್ಲಿವರೆಗೆ ಅವರು ಕೆಟ್ಟ ಮಾತನಾಡಿದಂಥ ಉದಾಹರಣೆ ನಮ್ಮ ಎದುರುಗಡೆ ಇಲ್ಲ. ಆದರೂ ಕೂಡ ದುರುದ್ದೇಶದಿಂದ ಒಂದು ಪ್ರತಿಭಟನೆ ನಡೆಯುವಂಥ ಸಂದರ್ಭದಲ್ಲಿ ಆ ಒಂದು ಅವಕಾಶವನ್ನು ಬಳಕೊಂಡು ಬಳಸಿಕೊಂಡು ಇವತ್ತು ಉದ್ದೇಶಪೂರ್ವಕವಾಗಿ ಅವರ ಮೇಲೆ ಆಪಾದನೆ ಹೊರಿಸುವುದರ ಮುಖಾಂತರ ಕೆಟ್ಟ ಪದವನ್ನು ಪ್ರಯೋಗ ಮಾಡಿದ್ರಂತನ್ನುವ ಒಂದು ನೆಪವನ್ನು ಅಡ್ಡಿ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತು ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಅವರ ಮೇಲೆ ಹೊರಿಸಿ ಇವತ್ತು ಇಡೀ ರಾತ್ರಿ ಪೊಲೀಸರು ಅವರಿಗೆ ಚಿತ್ರಹಿಂಸೆಯನ್ನು ನೀಡುವಂಥ ಕೆಲಸ ಇವತ್ತು ಮಾಡಿದೆ. ಒಬ್ಬ ವಿಧಾನ ಪರಿಷತ್ ಸದಸ್ಯ, ಒಬ್ಬ ಮಾಜಿ ಮಂತ್ರಿ ಮತ್ತು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದಂಥ ಸಿ ಟಿ ರವಿಯವರ ಪರಿಸ್ಥಿತಿ ಈ ರೀತಿ ಇವರು ಮಾಡ್ತಾರಂತಂದ್ರೆ ಇವತ್ತು ಜನಸಾಮಾನ್ಯರ ಪಾಡೇನಂತ ಅನ್ನುವ ಪ್ರಶ್ನೆ ಇವತ್ತು ರಾಜ್ಯದಲ್ಲಿ ಎಲ್ಲ ಜನರು ಕೇಳುವಂತಾಗಿದೆ. ಇವತ್ತು ಸಾಕಷ್ಟು ಇವತ್ತು ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಬಂಧನ ಮಾಡಬೇಕಂದ್ರೆ ಸಾಕಷ್ಟು ಅದಕ್ಕೆ ಕಾನೂನುಗಳಿವೆ, ಅದಕ್ಕೆ ಅದಕ್ಕೆ ಅನುಸರಿಸಬೇಕಂತ ಸಾಕಷ್ಟು ಕ್ರಮಗಳು ಇವತ್ತು ಅನುಸರಿಸ ಅನುಸರಿಸಬೇಕಾಗಿತ್ತು. ಆ ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರುವುದರ ಮುಖಾಂತರ ಒಬ್ಬ ವಿಧಾನ ಪರಿಷತ್ ಸದಸ್ಯನನ್ನು ಒಬ್ಬನನ್ನು ಒಬ್ಬನನ್ನು ಕುರಿಮರಿ ರೀತಿಯಾಗಿ ಎಳೆದುಕೊಂಡು ಇವತ್ತು ಜೈಲಿಗೆ ತಳ್ತಾರಂತಂದ್ರೆ ಇವತ್ತು ಇಂಥ ಒಂದು ಒಂದು ತುಗುಲದ ಆಡಳಿತ ಇವತ್ತು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಕಾನೂನು ಪೊಲೀಸರು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ ಕೈಗೊಂಬಳಗಳಂತೆ ವರ್ತನೆ ಮಾಡೋದ್ರ ಮುಖಾಂತರ ಭಾರತೀಯ ಜನತಾ ಪಕ್ಷದ ನಾಯಕರನ್ನು ಹೆದರಿಸುವಂತ ಬೆದರಿಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತದೆ. ಆದರೆ ಭಾರತೀಯ ಜನತಾ ಪಕ್ಷದ ಯಾವನೇ ಒಬ್ಬ ಕಾರ್ಯಕರ್ತ ಆಗಿರ್ಬೋದು, ಭಾರತೀಯ ಜನತಾ ಪಕ್ಷದ ಯಾರೇ ಒಬ್ಬ ಮುಖಂಡರು ಕೂಡ ಕಾಂಗ್ರೆಸ್ ಪಕ್ಷ ಏನೇ ಷಡ್ಯಂತ್ರ ಮಾಡಿದ್ರು ಕೂಡ ತಲೆ ತಗ್ಗುವಂತ ಮಾತಿಲ್ಲ, ಅವರಿಗೆ ಬೆದರುವಂತ ನಾವು ಕೆ- ನಾವು ಬೆದರುವಂಥ ಕೆಲಸ, ಬೆದರಿಸುವಂಥ ಕೆಲಸ ಅವ್ರು ಎಷ್ಟೇ ಮಾಡಿದ್ರು ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರು ಯಾರು ಕೂಡ ಹೆದರುವಂಥವ್ರು ಅಲ್ಲ ಅಂತ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಈ ಒಂದು ನ್ಯಾಯಾಂಗ ತನಿಖೆ ಆಗಬೇಕು ಮತ್ತು ಸಮಗ್ರವಾಗಿ ಇದರ ಬಗ್ಗೆ ಒಂದು ತನಿಖೆ ಆಗಬೇಕಂತ ಅನ್ನೋ ಒತ್ತಾಯ ಕೂಡ ಇವತ್ತು ನಾವು ಆ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ನಾವು ಮಾಡ್ತಾ ಇದ್ದೀವಿ. ಈ ಘಟನೆಯನ್ನು ನಾವು ಕೂಡಲೇ ಖಂಡಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇದರ ಬಗ್ಗೆ ಇನ್ನೂ ಕೂಡ ಉಗ್ರವಾದ ಹೋರಾಟಗಳು ನಾವು ರಾಜ್ಯಾದ್ಯಂತ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ಒಂದು ಕರೆಯ ಮೇರೆಗೆ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಈ ರೀತಿಯಾದ ಪ್ರತಿಭಟನೆ ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ. ಮುಂದೆ ಕೂಡ ಈ ಇದರ ಬಗ್ಗೆ ತಕ್ಕ ಉತ್ತರವನ್ನು ನೀಡುವಂಥ ಕೆಲಸ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಸೇರಿಕೊಂಡು ಮಾಡ್ತೀವಿ ಅಂತ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕು.